ನಮಸ್ಕಾರ. ನಾಳೆ ಮಧ್ಯಾಹ್ನಕ್ಕೆ ಮೂರು ಜನ ತಂಗಿಯರು ಒಟ್ಟಾಗಿ ಮನೆಗೆ ಬರ್ತಾರಂತೆ. ಇದೀಗ ಶಾಕಿಂಗ್ ನ್ಯೂಸ್. ವಿಷಯ ತಿಳಿದ ಗಂಡ ಹೆಂಡತಿ ಇಬ್ಬರು ಕಳವಳದಿಂದ ಮುಖ ಮುಖ ನೋಡಿಕೊಂಡರು. ಮೊದಲಾಗಿದ್ದರೆ ವರ್ಷಕ್ಕೆ 3-4 ಬಾರಿ ವಾರದ ಕೊನೆಯಲ್ಲಿ ಇದೇ ಮೂವರು ತಂಗಿಯರು ಮನೆಗೆ ಬರುತ್ತಾರೆಂದು ತಿಳಿದ ತಕ್ಷಣ ಅವರು ಬರುವ ಮೊದಲೇ ಮನೆಯಲ್ಲಿ ಹಬ್ಬದ ವಾತಾವರಣ ಮೂಡಿ ನಾಗರಾಜನ ಮನಸ್ಸು ಉತ್ಸಾಹದ ಚಿಲುಮೆಯಾಗುತ್ತಿತ್ತು. ಬಂದ ಮೇಲೆ ಮಾತು, ಹರಟೆ, ಹಳೆಯ ದಿನಗಳ ನೆನಪು, ಮಕ್ಕಳ ಕೀಟಲೆ, ನಾಲ್ಕಾರು ಬಗೆಯ ಊಟ ತಿಂಡಿಗಳ ಸಂಭ್ರಮವೋ ಸಂಭ್ರಮ. ಹೆಂಡತಿ ಜಾನಕಿಗಂತೂ ಬಗೆ ಬಗೆಯ ಸಿಹಿ ಖಾರದ ತಿನಿಸುಗಳನ್ನು ಎಷ್ಟು ಮಾಡಿ ಬಡಿಸಿದರೂ ತೃಪ್ತಿ ಇಲ್ಲ. ತೆಂಗಿನ ತೋಟ ಕೊಂಡುಕೊಳ್ಳೋ ವಿಚಾರ ಫೈನಲ್ ಮಾಡೋಕ್ಕೆ ನಾಳೆನೇ ಅಲ್ವೇನ್ರಿ ಧನಂಜಯ ಬರ್ತೇನೆ ಅಂದಿರೋದು? ಜಾನಕಿಯ ಆತಂಕದ ಪ್ರಶ್ನೆ. ಹೌದು, ನಾಳೆನೇ. ಸಾಯಂಕಾಲ ಬಂದು ಮಾತನಾಡಿ ಎಲ್ಲ ಮುಗಿಸಿಬಿಡೋಣ ಅಂದಿದ್ದಾನೆ. ಅದು ಗೊತ್ತಾಗಿ ಇವರೆಲ್ಲ ಬರ್ತಿದ್ದಾರೋ ಏನೋ. ಹಾಗಾದರೆ ಸರಿ ಬಿಡಿ. ಇನ್ನು ನಾವು ಸೈಟ್ ಕೊಂಡುಕೊಂಡ ಹಾಗೆ, ಮನೆ ಕಟ್ಟಿಸಿದ ಹಾಗೆ. ಸಾವಿರ ಸಲ ಅಂದ್ಕೊಳ್ತೀನಿ ಯಾವುದಕ್ಕೂ ಆಸೆನೇ ಪಡಬಾರ್ದು ಅಂತ. ಹುಚ್ಚು ಮನಸ್ಸು ಕೇಳಬೇಕಲ್ಲ. ಇರು, ಹಾಗೆಲ್ಲ ಒಂದೇ ಸಾರಿ ತೀರ್ಮಾನಕ್ಕೆ ಬಂದು ಬಿಡಬೇಡ. ಯಾವುದಕ್ಕೂ ಅವರು ಬರಲಿ ನೋಡೋಣ. ತನ್ನ ಮನಸ್ಸಿಗೆ ಅನಿಸಿದ್ದನ್ನೇ ಹೆಂಡತಿ ಹೇಳಿದ್ರೂ ತನ್ನ ತಳಮಳವನ್ನು ತೋರಿಸಿಕೊಳ್ಳದೆ ಹೇಳಿದ ನಾಗರಾಜ. ಅವರು ಬಂದರೆ ಯಾವಾಗಲೂ ವಾರದ ಕೊನೆಗೆ ರಜದಲ್ಲಿ ಬರುವವರು. ನಾಳೆ ಬುಧವಾರ, ಈಗೇಕೆ ಬರ್ತಾರೆ? ತೆಂಗಿನ ತೋಟ ಮಾರಾಟ ಮಾಡೋ ವಿಚಾರ ನೀವು ಅವರಿಗೆ ಹೇಳಿದ್ದೀರಿ. ಧನಂಜಯ ನಾಳೆ ಬರ್ತಾನೆ ಅನ್ನೋ ವಿಚಾರ ಅದು ಹೇಗೋ ಅವರಿಗೆ ಗೊತ್ತಾಗಿದೆ ಅಂತ ಕಾಣುತ್ತೆ. ಅದೇನು ನಿಮ್ಮ ಸ್ವಯಂಆರ್ಜಿತ ಅಲ್ಲ ಅಂತ ಅವರಿಗೂ ಗೊತ್ತು. ತಮ್ಮ ಪಾಲು ಕೇಳೋಕ್ಕೇನೆ ಬರ್ತಾ ಇದ್ದಾರೆ ಅಂತ ಕಾಣುತ್ತೆ. ಇರೋ 1.5 ಎಕರೆ ಮಾರಾಟ ಮಾಡಿದರೆ ಬರೋ ದುಡ್ಡಿನಲ್ಲಿ ಸಣ್ಣದೊಂದು ಸೈಟ್ ತಕ್ಕೊಂಡು ಮನೆ ಕಟ್ಟಬೇಕಾದ್ರೂ ಸಾಕಾಗುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಇದರಲ್ಲಿ ಈ 4 ಜನಕ್ಕೂ ಪಾಲು ಹಂಚಿಬಿಟ್ಟರೆ ಮನೆ ತಗೊಳ್ಳೋದಿರಲಿ, ಭೋಗಕ್ಕೆ ಒಂದು ಮನೆ ಮಾಡಿಕೊಳ್ಳಕ್ಕೂ ಸಾಕಾಗೋಲ್ಲ. ನಾವು ಅಂದುಕೊಂಡ ಕಾರಣಕ್ಕೆ ಅವರು ಬರ್ತಾ ಇದ್ದಾರೆ ಅನ್ನೋಕ್ಕಾಗೋಲ್ಲ. ತವರು ಮನೆ ಆಸ್ತಿಯಲ್ಲಿ ನಮಗೂ ಪಾಲು ಬೇಕು ಅನ್ನೋ ಥರ ಅವರು ಯಾವತ್ತೂ ನಡ್ಕೊಂಡಿದ್ದಿಲ್ಲ. ಅವರು ಅಂಥವರಲ್ಲದೆ ಇರ್ಬೋದು, ಆದರೆ ಎತ್ತಿ ಕಟ್ಟಿ ತಂದಿಟ್ಟು ತಮಾಷೆ ನೋಡುವವರು ಇದ್ದೇ ಇರ್ತಾರಲ್ಲ. ಜಾನಕಿ ಹೇಳಿದ ಹಾಗೆ ಆ ತೆಂಗಿನ ತೋಟ ನಾಗರಾಜನ ಸ್ವಯಂಆರ್ಜಿತ ಆಸ್ತಿಯೇನೂ ಅಲ್ಲ. ತಂದೆ ಕೇಶವರಾಯರು ಹೈಸ್ಕೂಲ್ನಲ್ಲಿ ಉಪಾಧ್ಯಾಯರಾಗಿದ್ದವರು. ಆ ಕಾಲದಲ್ಲಂತೂ ಮೇಷ್ಟ್ರು ಬಡತನ ಅವಳಿ ಜವಳಿಗಳು. ಮೇಷ್ಟ್ರ ಹೆಂಡತಿ ಲಕ್ಷ್ಮಮ್ಮನ ತವರು ಮನೆಯವರು ಒಂದು ಕಾಲದಲ್ಲಿ ಶ್ರೀಮಂತರಾಗಿದ್ದವರಂತೆ. ಇವರ ಮದುವೆ ಕಾಲಕ್ಕೆ ಶಾಕಾಯ ಲವನಾಯ ಅನ್ನುವ ಸ್ಥಿತಿಗೆ ಬಂದಿದ್ರು. ದಂಪತಿ ಆಸ್ತಿ ಎಂದರೆ ಒಬ್ಬ ಮಗ ನಾಗರಾಜ, ಮೂವರು ಹೆಣ್ಣು ಮಕ್ಕಳು ಮಾಲಿನಿ, ಮಾಲತಿ, ಮಾಧವಿ. ಲಕ್ಷ್ಮಮ್ಮ ಮುಚ್ಚಟೆಯಿಂದ ಮಿತವ್ಯಯದ ಸಂಸಾರ ಮಾಡುವವಳಾದಿದ್ದರಿಂದ ಮಕ್ಕಳನ್ನು ಅದೇ ಶಿಸ್ತಿನಲ್ಲಿ ಬೆಳೆಸಿದ್ದವಳು. ಮಕ್ಕಳು ಯಾವುದಕ್ಕೂ ಹೆಚ್ಚಿನ ಆಸೆ ಪಟ್ಟವರಲ್ಲ. ಮನೆ ಜಮೀನು ಇಲ್ಲದ ತಾವು ಇಷ್ಟರ ಮಟ್ಟಿಗಾದರೂ ಇರುವುದಕ್ಕೆ 4 ಅಕ್ಷರ ಕಲಿತದ್ದೇ ಕಾರಣ ಎಂದು ದೃಢವಾಗಿ ನಂಬಿದ್ದ ಕೇಶವರಾಯರು ಮಕ್ಕಳನ್ನು ಸರಕಾರಿ ಶಾಲಾ ಕಾಲೇಜುಗಳಲ್ಲಿಯೇ ಆದರೂ ಒಂದು ಹಂತದವರೆಗೆ ಒಳ್ಳೆಯ ಶಿಕ್ಷಣ ಕೊಡಿಸುವುದರಲ್ಲಿ ಯಶಸ್ವಿಯಾಗಿದ್ದರು.
ಕಾಶಿನಾಥ್ ಅಂದರೆ ನಾಗರಾಜನ ಚಿಕ್ಕಪ್ಪ. ಕಾರ್ಖಾನೆಗಳ ವಾಯು ಮಾಲಿನ್ಯ ನಿಯಂತ್ರಣದ ಮೇಲ್ವಿಚಾರಣೆ ನೋಡಿಕೊಳ್ಳುವ ಉನ್ನತಾಧಿಕಾರಿಯಾಗಿ ಬ್ಯಾಂಗ್ಳೂರಿನಲ್ಲಿ ಸರ್ಕಾರಿ ಹುದ್ದೆಯಲ್ಲಿದ್ದರು. ಈ ನೌಕರಿ ಗಳಿಸಿಕೊಳ್ಳಲು ಅಣ್ಣ ಕೇಶವರಾವ್ ನೀಡಿದ ಉತ್ತೇಜನ, ಓದುವಾಗ ನೀಡಿದ ಕೈಲಾದ ಮಟ್ಟಿನ ಹಣಕಾಸಿನ ಸಹಾಯ ಕಾರಣ ಅನ್ನುವುದನ್ನು ಅವರು ಮರೆತಿರಲಿಲ್ಲ. ಅವರ ಪ್ರಭಾವದಿಂದಲೇ ನಾಗರಾಜ ಫ್ಯಾಕ್ಟರಿಯೊಂದರ ಅಕೌಂಟ್ಸ್ ವಿಭಾಗದಲ್ಲಿ ಕೆಲಸಕ್ಕೆ ಸೇರಲು ಸಾಧ್ಯವಾದದ್ದು. ಕೆಲಸಕ್ಕೆ ಸೇರಿದ ಒಂದು ವರ್ಷಕ್ಕೆ ಅಮ್ಮ ಹೇಳಲು ಶುರು ಮಾಡಿದ್ರು, ಮಾಲಿನಿಗೆ ಗಂಡು ಹುಡುಕೋಕ್ಕೆ ಶುರು ಮಾಡು ನಾಗರಾಜ. 23 ವರ್ಷದ ತಂಗಿಗೆ ಮದುವೆ ಮಾಡಬೇಕು ಅನ್ನುವ ಅಮ್ಮನ ಆಸೆ, ಆತಂಕ ಅರ್ಥ ಮಾಡಿಕೊಳ್ಳಲಾಗದೇನೂ ಅಲ್ಲ. ಆದರೆ ಖರ್ಚಿಗೆ ಹಣ ಹೊಂದಿಸುವುದು ಹೇಗೆ? ಕೆಲಸ ಕೊಡಿಸುವಾಗ ಚಿಕ್ಕಪ್ಪ ಹೇಳಿದ್ದ ಎಚ್ಚರಿಕೆಯ ಮಾತಿನಂತೆ ಮಿತವಾಗಿಯೇ ಖರ್ಚು ನಿಭಾಯಿಸಿ ಒಂದಿಷ್ಟು ಉಳಿಸಿದ್ದ. ಆದರೆ ಈ ಅಲ್ಪಾವಧಿಯ ಉಳಿತಾಯ ಮದುವೆಯ ವಿಚಾರಕ್ಕೆ ಬಂದರೆ ಯಾವ ಲೆಕ್ಕಕ್ಕೂ ಅಲ್ಲ ಅನ್ನುವುದನ್ನು ಅಮ್ಮನಿಗೆ ಹೇಳುವುದು ಹೇಗೆ? ಅಷ್ಟು ಹೊತ್ತಿಗಾಗಲೇ ನಾಗರಾಜ ಕೆಲಸಕ್ಕಿದ್ದ ಕಂಪನಿಯಲ್ಲಿ ಸಮರ್ಥವಾಗಿ ಕಾರ್ಯನಿರ್ವಹಣೆ ಮಾಡಿ ಮೇಲಿನವರ ಸಹೋದ್ಯೋಗಿಗಳ ಮೆಚ್ಚುಗೆಗೆ ಪಾತ್ರನಾಗಿದ್ದ. ಸಂಬಳವೂ ಜಾಸ್ತಿಯಾಗಿತ್ತು. 2 ತಿಂಗಳಿಗೊಮ್ಮೆ ಫ್ಯಾಕ್ಟರಿ ಮೇಲ್ವಿಚಾರಣೆಗೆ ಬರುತ್ತಿದ್ದ ಕಾಶಿನಾಥ್ ರಾವ್ ಅವರ ಕಿವಿಗೂ ಈ ವಿಚಾರ ಮುಟ್ಟಿತ್ತು ಅನ್ನುವುದು ಪರೋಕ್ಷವಾಗಿ ನಾಗರಾಜನಿಗೂ ತಿಳಿದಿತ್ತು. ಅದರಿಂದ ಧೈರ್ಯ ಮಾಡಿ ಒಂದು ಸಂಜೆ ಅವರ ಮನೆಗೆ ಹೋದ, ಒಂದಿಷ್ಟು ಹಣ್ಣು ಹಂಪಲಿನೊಂದಿಗೆ. ಚಿಕ್ಕಪ್ಪ ಉತ್ಸಾಹದಿಂದಲೇ ಬರಮಾಡಿಕೊಂಡರು. ಹಣ್ಣು ಕೊಟ್ಟು ಕಾಲಿಗೆ ನಮಸ್ಕರಿಸಿದಾಗ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆಯುವುದು ಒಳ್ಳೆಯ ಸಂಸ್ಕಾರ. ಆದರೆ ನಮಗೆ ಹಣ್ಣು ಇವನ್ನೆಲ್ಲ ತರಬೇಡ, ನಾವೆಲ್ಲ ಒಂದೇ ಕುಟುಂಬದವರು, ಫಾರ್ಮಾಲಿಟೀಸ್ ಬೇಕಾಗಿಲ್ಲ. ಅಲ್ಲದೆ ನೀನು ಖರ್ಚು ಕಡಿಮೆ ಮಾಡಿದಷ್ಟು ಒಳ್ಳೆಯದು. ನಾಗರಾಜ ಸಂಕೋಚದಿಂದಲೇ ಮಾತು ಪ್ರಾರಂಭಿಸಿದ. ತಂಗಿಗೆ ಗಂಡು ನೋಡು ಅಂತ ಅಮ್ಮ ಹೇಳಿದ್ದಾಳೆ. ಹುಡುಗ ಸಿಗುವುದು ಸ್ವಲ್ಪ ಕಷ್ಟ ಆದರೂ ಅದಕ್ಕಿಂತ ಮದುವೆಗೆ ಹಣ ಹೊಂದಿಸುವುದು ಇನ್ನೂ ಕಷ್ಟ. ನೀವು ಹೇಳಿದ ಹಾಗೆ ನಾನು ಒಂದಿಷ್ಟು ಉಳಿಸಿದ್ದೇನೆ, ಆದರೆ ಅದು ಸಾಲದು ಎಂದು ಹೇಳಿದ ನಾಗರಾಜ ಒಂದು ಕ್ಷಣ ಕಾದ. ಯಾವ ಪ್ರತಿಕ್ರಿಯೆಯೂ ಬರಲಿಲ್ಲ. ಗಂಡು ಗೊತ್ತಾದರೆ ಮದುವೆಗೆ ಒಂದಿಷ್ಟು ಹಣ ಸಹಾಯ ಮಾಡೋಕ್ಕಾಗುತ್ತಾ ಚಿಕ್ಕಪ್ಪ? ಕಾಶಿನಾಥ ಆಗಲೂ ಮಾತನಾಡಲಿಲ್ಲ. ನಾಗರಾಜ್ ಅವರ ಮುಖವನ್ನೇ ಸಂಕೋಚದಿಂದ ನೋಡಿದ. ಚಿಕ್ಕಪ್ಪನ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಅವನಿಗೆ ತೋಚಲಿಲ್ಲ. ಕ್ಷಣವೊಂದು ಯುಗವಾಗಿ, ತೃಣಕ್ಕಿಂತ ಕಡೆಯಾಗಿ ಅನಿಸತೊಡಗಿತು. ನೋಡು, ನಾನು ನಿಷ್ಠುರವಾಗಿ ಹೀಗೆ ಹೇಳ್ತೀನಿ ಅಂತ ನೀನು ಬೇಜಾರು ಮಾಡಿಕೊಳ್ಬಾರ್ದು. ಯಾವತ್ತೂ ನೀನು ಹಣದ ಸಹಾಯಕ್ಕೆ ನನ್ನ ಹತ್ರ ಬರಕೂಡ್ದು. ನೆಲ ಇಬ್ಬಾಗವಾಗಿ ನನ್ನ ನುಂಗಬಾರದೆ ಅನಿಸಿ ನಾಗರಾಜ ಅವಮಾನದಿಂದ ತಲೆ ತಗ್ಗಿಸಿದ. ನಾನು ಹೇಳುವುದನ್ನು ಗಮನ ಇಟ್ಟು ಕೇಳು. ಮೊದಲನೇ ತಂಗಿಯ ಮದುವೆ ಇನ್ನು ಒಂದೆರಡು ವರ್ಷ ತಡವಾದರೆ ಕೊಳ್ಳೆ ಹೋಗುವಂಥದ್ದೇನೂ ಇಲ್ಲ. ನಾನು ಅವಳಿಗೆ ಕೆಲಸ ಕೊಡಿಸ್ತೀನಿ. ಇನ್ನೊಂದೆರಡು ವರ್ಷದಲ್ಲಿ ಉಳಿದ 3 ಜನರನ್ನು ಎಲ್ಲಾದರೂ ಒಂದು ಕಡೆ ಸೇರಿಸ್ತೀನಿ. ಅವರು ದುಡಿದು ಸಂಬಳ ಖರ್ಚು ಮಾಡದೆ ಉಳಿಸಿಕೊಳ್ಳಲಿ. ಮಿಡ್ ಕ್ಲಾಸ್ ಜನ ಈಗಿನ ಬ್ಯಾಂಗ್ಳೂರಿನಲ್ಲಿ ಒಬ್ಬರ ದುಡಿಮೆಯಲ್ಲಿ ಸಂಸಾರ ತೂಗಿಸುವುದು ಅಸಾಧ್ಯ. ಹೀಗಾಗಿ ಕೆಲಸದಲ್ಲಿರುವ ಹುಡುಗಿಯರಿಗೆ ಗಂಡು ಸಿಗುವುದು ಅಷ್ಟೊಂದು ಕಷ್ಟ ಅಲ್ಲ. ನನ್ನ ರಿಟೈರ್ಮೆಂಟಿಗೆ ಇನ್ನೂ 12 ವರ್ಷ ಟೈಮ್ ಇದೆ. ಒಂದು ವೇಳೆ ನೀನು ನೋಡಿದ ಹುಡುಗನಿಗೆ ಕೆಲಸ ಇಲ್ಲ ಅಂದರೆ ಅವನ ಉದ್ಯೋಗಕ್ಕೂ ಏನಾದರೂ ಮಾಡುವಷ್ಟು ಇನ್ಫ್ಲುಯೆನ್ಸ್ ನನಗೆ ಇದೆ. ಕೃತಜ್ಞತೆಯಿಂದ ಎದೆ ತುಂಬಿದ ನಾಗರಾಜನಿಗೆ ಒಂದು ಕ್ಷಣ ಮಾತನಾಡಲು ಸ್ವರವೇ ಹೊರಡಲಿಲ್ಲ. ಅಪ್ಪ ಅಮ್ಮನಿಗೆ ಈ ವಿಚಾರ ಹೇಳ್ತೀನಿ ಚಿಕ್ಕಪ್ಪ, ಅವರಿಗೆ ತುಂಬ ಸಂತೋಷವಾಗುತ್ತೆ. ನಾನು ಯಾವತ್ತೂ ನೀವು ಮಾಡಿದ ಉಪಕಾರ ಮರೆಯೋಲ್ಲ.
ಮಾಲಿನಿ ಕೆಲಸಕ್ಕೆ ಸೇರಿದ 1.5 ವರ್ಷದ ಮೇಲೆ ಅವಳಿಗೆ ನೋಡಿದ ಗಂಡು ಕೆಲಸದಲ್ಲಿದ್ದರೂ ಸಂಬಳ ಹೇಳಿಕೊಳ್ಳುವಂಥದ್ದೇನೂ ಆಗಿರಲಿಲ್ಲ. ತಂಗಿಗಿಂತಲೂ ಕಡಿಮೆ. ಹಾಗಾಗಿ ಹುಡುಗನೇ ಹಿಂದೇಟು ಹಾಕಿದ. ಆಗ ಅವನಿಗೆ ಬೇರೆ ಕಂಪನಿಯಲ್ಲಿ ಒಳ್ಳೆಯ ಉದ್ಯೋಗ ಕೊಡಿಸಿದರು ಕಾಶಿನಾಥ್. ಜವಳಿ, ಮಂಗಳಸೂತ್ರ, ಪ್ರಯಾಣದ ಖರ್ಚು ಇವುಗಳಲ್ಲಿ ಹೆಚ್ಚು ಕಡಿಮೆ ಖಾಲಿಯಾಯಿತು. ತಿಂಗಳ ಬಡ್ಡಿಯಲ್ಲಿ 2 ಲಕ್ಷ ಸಾಲ ಎತ್ತಿದ್ದಾಯಿತು. ಮದುವೆ ಚೆನ್ನಾಗಿ ನಡೆದು ಮಾಲಿನಿ ಗಂಡನ ಮನೆ ಸೇರಿದಳು. ಈ ಮಾತಿಗೆ ಈಗ 10 ವರ್ಷ. ಮಾಲಿನಿ ಕೆಲಸಕ್ಕಿದ್ದ ಕಂಪನಿಯ ಉದ್ಯೋಗಿಗಳು ತಮ್ಮದೇ ಗೃಹ ನಿರ್ಮಾಣ ಸೊಸೈಟಿ ಮಾಡಿಕೊಂಡಾಗ ಅದರಲ್ಲಿ ಸಿಕ್ಕಿದ ನಿವೇಶನದಲ್ಲಿ ಮನೆ ಕಟ್ಟಿಕೊಂಡ ಗಂಡ ಹೆಂಡತಿ, 8 ವರ್ಷದ ಮಗ ಅಚ್ಚುಕಟ್ಟಾಗಿ ಸಂಸಾರ ಮಾಡಿಕೊಂಡಿದ್ದಾರೆ. ಎರಡನೇ ತಂಗಿ ಮಾಲತಿ ಅಕ್ಕನಂತೆಯೇ ಪದವೀಧರೆ, ಬುದ್ಧಿವಂತೆ. ಅಕ್ಕನ ಮದುವೆ ಸಂದರ್ಭದಲ್ಲಿ ಅವಳನ್ನು ನೋಡಿದ ಚಿಕ್ಕಪ್ಪ ಕೆಲಸ ಕೊಡಿಸಿದರೆ ಮಾಡ್ತೀಯೇನಮ್ಮ ಎಂದಾಗ ಉತ್ಸಾಹದಿಂದಲೇ ಒಪ್ಪಿದ್ದಳು. ಮತ್ತೊಂದು ವಾರದಲ್ಲಿ ಚಿಕ್ಕಪ್ಪನಿಂದ ಕರೆ ಬಂತು. ಮಾಲತಿಗೆ ಕೆಲಸ ನೋಡಿದ್ದೇನೆ, ಆ ಪೋಸ್ಟಿಗೆ ಡಿಗ್ರಿ ಆಗಿರಬೇಕಂತೇನೂ ಇಲ್ಲ, ಆದರೆ ಕಂಪನಿಯಲ್ಲಿ ಬೇರೆ ಕಡೆ ಗ್ರಾಜ್ಯುಯೇಟ್ಸ್ಗೆ ಕೊಡೋ ಸಂಬಳಕ್ಕಿಂತ ಹೆಚ್ಚೇ ಕೊಡ್ತಾರೆ, ಅವಕಾಶ ಮಿಸ್ ಮಾಡಿಕೊಳ್ಬಾರ್ದು. ಆದರೆ ಅಕ್ಕನ ಮದುವೆ ಮುಗಿಸಿ ಮನೆಗೆ ಹೋದ ಮಾಲತಿಗೆ ಏನಾಯಿತೋ ಏನೋ, ನನ್ನ ಮದುವೆ ಆಗೋನು ಎಷ್ಟು ಕಡಿಮೆ ಆದಾಯದವನಾದರೂ ಪರವಾಗಿಲ್ಲ, ಅಷ್ಟರಲ್ಲೇ ಸಂಸಾರ ಮಾಡಿಕೊಂಡಿರ್ತೇನೆ, ಕೆಲಸಕ್ಕೆ ಮಾತ್ರ ಹೋಗು ಅನ್ಬೇಡಿ ಅಪ್ಪ ಎಂದು ಕಡಾಖಂಡಿತವಾಗಿ ಹೇಳಿಬಿಟ್ಟಳು. ಬೇರೆ ಯಾವ ಸಂಸಾರಗಳಲ್ಲಿಯೂ ತಮ್ಮನಾದವನು ಅಣ್ಣನ ಕುಟುಂಬಕ್ಕೆ ಈ ರೀತಿ ಸಹಾಯ ಮಾಡುವುದನ್ನು ಕೇಶವರಾವ್ ಎಲ್ಲಿಯೂ ನೋಡಿರಲಿಲ್ಲ. ಒಂದು ಕಾಲದಲ್ಲಿ ತಮ್ಮ ಕಾಶಿನಾಥ್ನ ಓದಿಗೆ ತಾನು ಕೈಲಾದ ಸಹಾಯ ಮಾಡಿದ್ದರೂ ಮುಂದೊಂದು ದಿನ ಅವನು ತನಗೆ ಪ್ರತ್ಯುಪಕಾರ ಮಾಡಲಿ ಎಂದು ಯಾವತ್ತಿಗೂ ಬಯಸಿದವರಲ್ಲ. ಹಾಗಿರುವಾಗ ತಮ್ಮ ಸಹಾಯ ಮಾಡಲು ಬಂದಾಗ ಮಗಳು ಹೀಗೆನ್ನುತ್ತಿದ್ದಾಳೆ, ನೋಡು ನಾಗರಾಜ, ಹೇಗೆ ಹೇಳ್ತೀಯೋ ಗೊತ್ತಿಲ್ಲ, ನೀನೇ ಚಿಕ್ಕಪ್ಪನಿಗೆ ಇದನ್ನು ತಿಳಿಸಬೇಕು. ನಾಗರಾಜ ಮಾಲತಿಯನ್ನು ಒಪ್ಪಿಸಲು ಶತಪ್ರಯತ್ನ ಮಾಡಿ ಸೋತ. ವಿಷಯವನ್ನು ಕೊನೆಯ ತಂಗಿ ಮಾಧವಿಯ ಜೊತೆ ಚರ್ಚಿಸಿದ. ಅವಳು ಹಿಂದಿನ ವರ್ಷವಷ್ಟೇ PUC ಮುಗಿಸಿ ಪದವಿಯ ಮೊದಲನೇ ತರಗತಿಯಲ್ಲಿದ್ದಳು. ಈ ಅವಕಾಶವನ್ನು ತಿರಸ್ಕರಿಸಿದರೆ ಚಿಕ್ಕಪ್ಪ ಇನ್ನು ಯಾವತ್ತೂ ತಮ್ಮ ಸಹಾಯಕ್ಕೆ ಖಂಡಿತ ಬರುವುದಿಲ್ಲ ಅನ್ನೋದು ಅವಳಿಗೂ ಮನವರಿಕೆಯಾಗಿತ್ತು. ನಾನೊಂದು ಮಾತು ಹೇಳ ಅಣ್ಣ, ನಾನು ಡಿಗ್ರಿ ಮಾಡುವುದಷ್ಟೇ ಅಲ್ಲ, ಮುಂದೆ ಓದಬೇಕು ಅಂತ ಆಸೆ ಇದೆ. ಆದರೆ ಚಿಕ್ಕಪ್ಪನ ನೋಯಿಸಿ ನಾವೆಲ್ಲ ತೊಂದರೆಗೆ ಸಿಕ್ಕಿ ಹಾಕಿಕೊಳ್ಳಬಾರದು. ನನಗೆ ಈ ಕೆಲಸ ಕೊಡಿಸಲು ಹೇಳು. ಬ್ಯಾಂಗ್ಳೂರಿನಲ್ಲಿ ಸಂಜೆ ಕಾಲೇಜುಗಳಿವೆಯಂತೆ, ನಾನು ಅದರಲ್ಲಿ ಓದು ಮುಂದುವರಿಸ್ತೇನೆ. ಹೇಗೋ ಈ ಕೆಲಸಕ್ಕೆ ಡಿಗ್ರಿ ಬೇಡ ಅಂತ ಅವರೇ ಹೇಳಿದ್ದಾರೆ. ಅಕ್ಕ ಬೇಡ ಅಂದ್ಲು ಅಂತ ಅವರಿಗೆ ಹೇಳಬೇಡ, ಈ ಕೆಲಸ ಬೇಕು ಅಂತ ನಾನೇ ಹಠ ಹಿಡಿದೆ ಅಂತ ಹೇಳು. ಅವಳು ಹೇಳಿದ ಹಾಗೆಯೇ ನಾಗರಾಜ ಕಾಶಿನಾಥ್ ಮುಂದೆ ಪ್ರಸ್ತಾಪ ಇಟ್ಟ. ಅಕ್ಕ ಮಾಲತಿ ತಾನೇ ಕೆಲಸಕ್ಕೆ ಸೇರುವ ಆಸೆ ಇದ್ದರೂ ತಂಗಿ ಮಾಧವಿಗಾಗಿ ತ್ಯಾಗ ಮಾಡಿದ್ಲು ಅನ್ನೋ ಹಾಗೆ ನಿರೂಪಿಸಲು ಪ್ರಯತ್ನಿಸಿದ. ಸಂದರ್ಭದ ಕೈಗೊಂಬೆಯಾಗಿ ಚಿಕ್ಕಪ್ಪನ ಎಚ್ಚರಿಕೆಯನ್ನು ನಿರ್ಲಕ್ಷಿಸಿ ಸಾಲ ಮಾಡಿದ್ದರ ಜೊತೆಗೆ ಈ ರೀತಿ ಇಲ್ಲದ ವಿಷಯವನ್ನು ಇದೇ ಅನ್ನುವ ಹಾಗೆ ಹೇಳಬೇಕಾಗಿ ಬಂದದ್ದಕ್ಕೆ ಒಳಗೊಳಗೆ ಅಪರಾಧಿ ಮನೋಭಾವ ಕಾಡಿತು. ಚಿಕ್ಕಪ್ಪನ ಮುಂದೆ ವಿಚಾರ ಹೇಳುತ್ತಿದ್ದಾಗ ಆತಂಕದಿಂದಾಗಿ ತನ್ನ ಮಾತಿನಲ್ಲಿ ದೃಢತೆ ಇಲ್ಲ ಅನ್ನೋದು ಅವನಿಗೆ ಗೊತ್ತಾಗುತ್ತಿತ್ತು.
ಓದು ಅರ್ಧಕ್ಕೆ ನಿಲ್ಲಿಸಿ ಕೆಲಸಕ್ಕೆ ಸೇರುವ ವಿಚಾರಕ್ಕೆ ಖಂಡಿತ ನಾನು ಒಪ್ಪುವವನಲ್ಲ. ಆದರೆ ಯೋಚನೆ ಮಾಡಬೇಡ, ಓದನ್ನು ಮುಂದುವರಿಸ್ತೇನೆ ಅಂತ ಮಾಧವಿ ಹೇಳುತ್ತಿರುವುದರಿಂದ, ಅಲ್ಲದೆ ಈ ಸಾಧ್ಯತೆ ಕೂಡ ಇರುವುದರಿಂದ ಕೆಲಸಕ್ಕೆ ಏರ್ಪಾಡು ಮಾಡುತ್ತೇನೆ. ಮೊದಲು ತಾನು ಕೆಲಸ ಮಾಡುತ್ತಿದ್ದ ಕಂಪನಿಗೆ ಹತ್ತಿರವಾಗುವಂತೆ ರೂಮ್ ಮಾಡಿ ಊಟಕ್ಕೆ ಹೋಟೆಲ್ ಅವಲಂಬಿಸಿದ ನಾಗರಾಜ್ ಮಾಧವಿ ಬಂದ ಮೇಲೆ ಬಾಡಿಗೆಗೆ ಸಣ್ಣ ಮನೆಯನ್ನೇ ಮಾಡಬೇಕಾಯಿತು. ಹೀಗೆ ಒಂದಿಷ್ಟು ಸಮಯ ಕಳೆಯಿತು. ಒಂದು ಸಂಜೆ ಕೆಲಸ ಮುಗಿಸಿ ಮನೆಗೆ ಬಂದ ಮೇಲೆ ಮಾಧವಿಗೆ ಹೇಳಿದ, ನೋಡು, ನಾನು ಮಾಲಿನಿಯ ಮದುವೆಗೆ ಮಾಡಿದ್ದ ಸಾಲ ತೀರಿಸಿ ಸಂಬಳದಲ್ಲಿ ಒಂದು ರೆವಿನ್ಯೂ ಸೈಟಿಗಾಗುವಷ್ಟು ಹಣ ಉಳಿಸಿದ್ದೇನೆ. ಚೌಕಾಶಿ ಮಾಡಿದರೆ ಸೈಟ್ ಕೊಂಡು ಮೇಲೂ ಒಂದಿಷ್ಟು ಹಣ ಉಳಿಯಬಹುದು. ಪ್ರಾವಿಡೆಂಟ್ ಫಂಡ್ ಹಣವನ್ನು ಒಂದಿಷ್ಟು ವಾಪಸ್ ಪಡೆಯಬಹುದು. ನಮ್ಮ ಕಂಪನಿಯವರೇ ಬ್ಯಾಂಕಿನೊಂದಿಗೆ ಒಪ್ಪಂದ ಮಾಡಿಕೊಂಡು ಮನೆ ಕಟ್ಟಲು ಸಾಲ ಕೊಡಿಸ್ತಾರೆ. ಸಾಲದ ಅವಧಿ 20 ವರ್ಷದವರೆಗೆ ಇರಬಹುದಂತೆ. ಅದರಿಂದ ಕಂತು ಕಟ್ಟಲು ಕಷ್ಟವಾಗಲಾರದು. ಅಣ್ಣ, ನೀನು ಕಷ್ಟಪಟ್ಟು ದುಡಿದು ಅಕ್ಕನ ಮದುವೆ ಸಾಲ ತೀರಿಸಿ ಇಷ್ಟು ಉಳಿಸಿದ್ದಿ, ಅದರಲ್ಲಿ ಸ್ವಂತ ಮನೆ ಮಾಡಬೇಕು ಅಂತಿದ್ದಿ. ಖಂಡಿತ ಒಳ್ಳೆಯದು. ಆದರೆ ಅಕ್ಕನ ಮದುವೆ ಆಗಬೇಕು, ಅದರ ಖರ್ಚು ಬರುತ್ತಲ್ಲಣ್ಣ. ನನ್ನ ಸಂಬಳದಲ್ಲಿ ಇದುವರೆಗೂ ಏನೂ ಖರ್ಚು ಮಾಡಿಲ್ಲ ಅಂತಲೇ ಹೇಳ್ಬೋದು. ಅದನ್ನು ಕೊಡ್ತೇನೆ, ಆದರೆ ಅದು ಸಾಕಾಗೋಲ್ಲ. ಯೋಚನೆ ಮಾಡಬೇಡ, ನೀನು ಉಳಿಸೋದ್ರಲ್ಲಿ ಏನು ಖರ್ಚು ಮಾಡಬಾರ್ದು, ಅದು ನಿನ್ನ ಮದುವೆಗೆ ಬೇಕು. ಅಪ್ಪ ಇನ್ನೇನೋ ರಿಟೈರ್ಡ್ ಆಗ್ತಾರೆ, ಆಗ ಒಂದಿಷ್ಟು ಹಣ ಬರುತ್ತೆ, ಅದರಲ್ಲಿ ಮದುವೆ ಮಾಡ್ತಾರೆ. ಆಮೇಲೆ ಅಪ್ಪ ಅಮ್ಮ ಇಬ್ಬರು ನಮ್ಮ ಜೊತೆನೇ ಇದ್ದರಾಯಿತು. ಅಣ್ಣ ತಂಗಿಗೆ ಮಾತನಾಡುತ್ತಿದ್ದರೆ ಊರಿನಿಂದ ಬಂದ ಅಪ್ಪನ ಕಾಗದ ಇನ್ನೊಂದು ದಿಕ್ಕಿನಲ್ಲಿತ್ತು. ಇವತ್ತಿಗೆ ಸರಿಯಾಗಿ 6 ತಿಂಗಳಿಗೆ ನನ್ನ ನಿವೃತ್ತಿ. ಇದರ ಜೊತೆಗೆ ಬಹುಕಾಲದ ನನ್ನ ಅಧ್ಯಾಪಕ ವೃತ್ತಿ ಕೊನೆಗೊಳ್ಳುತ್ತದೆ. ಬಹುಕಾಲದ ನನ್ನ ಆಸೆಯೊಂದು ನೆರವೇರುವ ಸಮಯ ಕೂಡ ಹತ್ತಿರ ಬರುತ್ತಿದೆ. ಶಿಕ್ಷಕ ವೃತ್ತಿಯಲ್ಲಿ ಬಹಳಷ್ಟು ಸಮಯ ಹಳ್ಳಿಯಲ್ಲಿ ಕಳೆದವ ನಾನು. ಹಳ್ಳಿಯ ರೈತರು ಹೊಲ, ಗದ್ದೆ, ತೋಟಗಳಲ್ಲಿ ನಿರ್ವಿಘ್ನರಾಗಿ ದುಡಿಯುವುದನ್ನು ಕಂಡಾಗ ನನ್ನಲ್ಲಿ ಆಸೆಯೊಂದು ಮೊಳೆತು ಚಿಗುರುತ್ತಾ ಬಂತು. ಒಂದಿಷ್ಟು ಜಮೀನು ಖರೀದಿಸಬೇಕು, ತೆಂಗಿನ ತೋಟ ಮಾಡಬೇಕು ಎಂಬ ಆಸೆ. ಒಂದು ಜಾಗ ನೋಡಿ ಅರ್ಧದಷ್ಟು ಮುಂಗಡ ನೀಡಿ ಒಪ್ಪಂದ ಮಾಡಿಕೊಂಡಿದ್ದೆ. ಅದರಲ್ಲಿ ಈಗಲೇ ಒಂದಿಷ್ಟು ಸೊರಗಿದ ತೆಂಗಿನ ಮರಗಳು ಇವೆ. ರಿಟೈರ್ಮೆಂಟ್ ಆದಾಗ ಬರುವ ಹಣವನ್ನು ಕೊಟ್ಟು ಜಾಗ ರಿಜಿಸ್ಟರ್ ಮಾಡಿಸಿಕೊಳ್ಳುತ್ತೇನೆ. ಅಲ್ಲಿಯೇ ಒಂದು ಅಂಕಣದ ಹೆಂಚು ಹಾಕಿದ ಮಣ್ಣಿನ ಮನೆ ಕಟ್ಟಿ ನಾನು ನಿಮ್ಮ ಅಮ್ಮ ಅಲ್ಲಿಯೇ ಇರುತ್ತೇವೆ. ಮಾಧವಿ ಮದುವೆಯಾಗುವ ಹೊತ್ತಿಗೆ ಅವಳು ದುಡಿದು ಉಳಿಸಿದ ಹಣವೇ ಖರ್ಚಿಗೆ ಸಾಕಾಗುತ್ತದೆ. ಮಾಲಿನಿಯ ಮದುವೆಯನ್ನು ನೀನೇ ಮುಂದೆ ನಿಂತು ಮಾಡಿದಂತೆ ಮಾಲತಿಗೂ ಏರ್ಪಾಡು ಮಾಡುತ್ತೀ ಅನ್ನುವ ನಂಬಿಕೆ ನನಗಿದೆ. ತಂಗಿಯ ಎದುರಿಗೆ ಕಾಗದ ಓದಿದ ನಾಗರಾಜನ ಬಾಯಿಂದ ಮಾತೇ ಹೊರಡಲಿಲ್ಲ. ಮಾಧವಿ ಏನೋ ಹೇಳಲು ಹೊರಟು ಮೌನಿಯಾದಳು. ಅಣ್ಣ, ಇದು ಬೇಡ ಅಂತ ಹೇಳಣ್ಣ. ಮಾಲತಿ ಅಕ್ಕನ ಮದುವೆಯಾದ ಮೇಲೆ ದುಡ್ಡು ಉಳಿದರೆ ಆಗ ತೋಟ ಕೊಳ್ಳುವ ವಿಚಾರ ನೋಡಿದರಾಯ್ತು ಅಂತ ಹೇಳಿ ನೋಡು. ನೋಡು ಮಾಧವಿ, ಅಪ್ಪ ಅಮ್ಮನ ಆಸೆ ಏನು ಅಂತ ತಿಳಿದು ಅದನ್ನು ನೆರವೇರಿಸಬೇಕಾದದ್ದು ಮಕ್ಕಳಾದವರ ಕರ್ತವ್ಯ. ಹೀಗಿರುವಾಗ ಅವರು ದುಡಿದದ್ದನ್ನು ಅವರು ಬಯಸಿದ್ದಕ್ಕಾಗಿ ಖರ್ಚು ಮಾಡಲು ಹೋದಾಗ ನಾವು ಅಡ್ಡಕಾಲು ಹಾಕುವುದು ಸರಿಯಲ್ಲ. ನೋಡೋಣ, ಒಬ್ಬ ಶ್ರೀಮಂತ ವರ ಸಿಕ್ಕಿ ಮಾಲತಿಯ ಮದುವೆ ನಮಗೆ ಯಾವ ಖರ್ಚು ಇಲ್ಲದೆ ನಡೆದರೂ ನಡೆಯಬಹುದು. ಯಾರಿಗೆ ಗೊತ್ತು, ಹಿಂದಿನ ಸಾರಿ ಅಕ್ಕ ಬಂದು ಒಂದು ವಾರ ನಮ್ಮ ಜೊತೆಯಲ್ಲೇ ಇದ್ಲಲ್ಲ, ಆಗ 15 ದಿನದ ಹಿಂದೆ ನಮ್ಮ ಆಫೀಸ್ನಲ್ಲಿ ಒಳ್ಳೆಯ ಹುದ್ದೆಯಲ್ಲಿರುವ ಇಬ್ಬರು ಮನೆಗೆ ಬಂದದ್ದು ನನಗೆ ನೆನಪಿರ್ಬೋದಾ? ಇಬ್ಬರು ಶ್ರೀಮಂತರೇ, ಬೇಕಾದಷ್ಟು ದುಡ್ಡಿದೆ, ಮನೆ ಇದೆ, ಬಾಡಿಗೆಗೂ ಕೊಟ್ಟಿದ್ದಾರೆ.
ಸ್ವಂತ ಬಿಸ್ನೆಸ್ ಪ್ರಾರಂಭಿಸಬೇಕೆಂದಿದ್ದಾರೆ. ಅದರಲ್ಲಿ ಒಬ್ಬರು ಅಕ್ಕನ ಬಗ್ಗೆ ವಿಚಾರಿಸಿದರು. ಮದುವೆಯ ಪ್ರಸ್ತಾಪ ಮಾಡಿದ್ರು. ನಾನು ಅಪ್ಪ ಅಮ್ಮನ ವಿಚಾರಿಸಿ ಹೇಳುತ್ತೇನೆ ಅಂದೆ. ಇವೆಲ್ಲ ಕಾಗದದಲ್ಲಿ ಬರೆದು ತಿಳಿಸುವ ವಿಚಾರ ಅಲ್ಲ, ಎದುರು ಕೂತೇ ಹೇಳಬೇಕು. ಆದರೆ ಊರಿಗೆ ಹೋಗಲು ರಜೆ ಸಿಗ್ತಾ ಇಲ್ಲ, ನೀನು ಬಾ, ಈ ವಾರದ ಕೊನೆಯಲ್ಲಿ ಹೋಗಿ ಬರೋಣ. ಮುಂದಿನ ವಾರ ಊರಿನಿಂದ ಅಪ್ಪ ಅಮ್ಮ ಬ್ಯಾಂಗ್ಳೂರಿಗೆ ಬಂದರು. ನಾಗರಾಜ ಅಂದುಕೊಂಡಂತೆ ಅದೇ ಶ್ರೀಮಂತ ವರನೊಡನೆ ಮದುವೆ ಮಾತುಕತೆ ನಡೆಯಿತು. ಈ ಮದುವೆ ನಡೆದರೆ ಮಾಲತಿಯ ಬಗ್ಗೆ ನಾವು ನಿಶ್ಚಿಂತೆಯಾಗಿರ್ಬೋದು ಎಂದು ಎಲ್ಲರಿಗೂ ಅನಿಸಿತ್ತು. ಎಲ್ಲ ಸರಿಯಾದರೆ ಮದುವೆ ಬ್ಯಾಂಗ್ಳೂರಿನಲ್ಲಿಯೇ ನಡೆಯಬೇಕು, ಎರಡು ಕಡೆಯ ಖರ್ಚನ್ನು ಹೆಣ್ಣಿನವರೇ ಮನೆಯವರೇ ವಹಿಸಿಕೊಳ್ಬೇಕು, ಇದು ಕಂಡೀಷನ್. ಹಣಕಾಸಿನ ವಿಚಾರದಲ್ಲಿ ಅಷ್ಟು ಅನುಕೂಲವಾಗಿರುವವರು ಯಾಕೆ ಹೀಗೆ ಎಂದು ನಾಗರಾಜನಿಗೆ ಅರ್ಥವಾಗಲಿಲ್ಲ. ಹುಡುಗನ ಅಣ್ಣಂದಿರಿಬ್ಬರ ಮದುವೆ ಹೀಗೆ ನಡೆದಿತ್ತಂತೆ. ಅಲ್ಲದೆ ಸ್ವಂತ ಬಿಸ್ನೆಸ್ ಮಾಡಲು ಹಣ ಬೇಕು, ಅದರಿಂದ ಹೀಗೆ ನಡೆಯಬೇಕು ಅನ್ನುವುದು ಬೀಗರ ಅಪೇಕ್ಷೆ. ಬ್ಯಾಂಗ್ಳೂರಿನ ಒಂದು ಮದುವೆ ಛತ್ರದ ಬಾಡಿಗೆಯಲ್ಲಿ ಊರಿನ ಎರಡು ಮದುವೆ ನಡೆದು ಹೋಗ್ತದೆ ಅನ್ನುವುದು ನಾಗರಾಜ ಬಲ್ಲ. ಅಪ್ಪ ಅಮ್ಮ ಏನು ಹೇಳಬಲ್ಲರು? ಮಾಲತಿಯ ಹತ್ತಿರ ಮಾಧವಿ ಅಣ್ಣನ ಪರಿಸ್ಥಿತಿ, ಹಣಕಾಸಿನ ಸ್ಥಿತಿ, ಅಣ್ಣನ ಕನಸಿನ ಮನೆಯ ವಿಚಾರ ಎಲ್ಲವನ್ನೂ ಮಾತನಾಡಿದಳು. ಆದರೆ ಅವಳಾಗಲೇ ಈ ಮದುವೆಯೇ ಖಂಡಿತ ಅನ್ನುವ ತೀರ್ಮಾನಕ್ಕೆ ಮುಂದಿನ ಸುಖದ ದಿನಗಳ ಬಗ್ಗೆ ಕನಸು ಕಾಣುತ್ತಿರುವುದು ಗೊತ್ತಾಯಿತು. ಮುಂದಿನ 6 ತಿಂಗಳಲ್ಲಿ ಕೇಶವರಾಯರ ನಿವೃತ್ತಿ, ತೆಂಗಿನ ತೋಟದ ರಿಜಿಸ್ಟ್ರೇಷನ್, ಮಾಲತಿಯ ಮದುವೆ ಎಲ್ಲವೂ ಸುಸೂತ್ರವಾಗಿ ನಡೆದು ಹೋದವು. ಮೊದಲ ತಂಗಿಯ ಮದುವೆಯಲ್ಲಿ ಆದಂತೆ ಸಾಲ ಮಾಡುವ ಸಂದರ್ಭ ಬರಲಿಲ್ಲ ಅನ್ನುವುದೊಂದು ನೆಮ್ಮದಿ. ಅಪ್ಪ ಖರೀದಿಸಿದ ಜಾಗ ನೋಡಿದಾಗ ನಾಗರಾಜನಿಗೆ ತೃಪ್ತಿಯಾಯಿತು. ಪತ್ರದಲ್ಲಿ 1.5 ಎಕರೆಯಾದರೂ 2 ಎಕರೆಯಷ್ಟು ವಿಸ್ತಾರವಾದ ಜಾಗ. ಹೆಸರಿಗೆ ತೋಟ, ಅಲ್ಲೊಂದು ಇಲ್ಲೊಂದು ಉಪಚಾರವಿಲ್ಲದೆ ನಿಂತ ತೆಂಗಿನ ಮರ, ಸಣ್ಣದೊಂದು ತೊರೆಯೂ ಹರಿಯುತ್ತಿದೆ. ನಾಗರಾಜ ಬ್ಯಾಂಗ್ಳೂರಿನಿಂದ ಹೆಚ್ಚು ಕಡಿಮೆ ವಾರಕ್ಕೊಮ್ಮೆ ಅನ್ನುವಂತೆ ತೋಟಕ್ಕೆ ಬಂದು ಹೋಗುತ್ತಿದ್ದ. ಅಪ್ಪ ತೋಟದಲ್ಲಿ ಮನೆ ಕಟ್ಟದಿದ್ದರೂ ಹತ್ತಿರದ ಒಂದು ಸಣ್ಣ ಮನೆಯನ್ನು ಬಾಡಿಗೆಗೆ ಪಡೆದಿದ್ದರು. ಇದುವರೆಗೆ ತಿಂಗಳ ಸಂಬಳದಲ್ಲಿ ಉಳಿಸ್ತಿದ್ದ ಹಣವನ್ನು ಈಗ ತೋಟದ ಅಭಿವೃದ್ಧಿಗೆ ವಿನಿಯೋಗಿಸ್ತಾ ಬಂದ. ಬೋರ್ವೆಲ್ ತೆಗೆಸಿದ. ಅಂದುಕೊಂಡ ಆಳಕ್ಕಿಂತ ಮೊದಲೇ ನೀರು ಉಕ್ಕಿ ಬಂತು. ಮಗನ ಈ ಆಸಕ್ತಿ ಕಂಡು ತಂದೆ ತಾಯಿಗೆ ನೆಮ್ಮದಿಯಾಯಿತು ಎಂದು ಹೇಳಬೇಕಾಗಿಲ್ಲ. ಹೊಸದಾಗಿ ನೆಟ್ಟ ತೆಂಗಿನ ಗಿಡ, ಹಣ್ಣು ತರಕಾರಿ ಗಿಡಗಳು ಸೊಂಪಾಗಿ ಬೆಳೆದವು. ಮೆಟಲ್ ಶೀಟ್, ಮಣ್ಣಿನ ಗೋಡೆ ಹಾಕಿದ್ದ ಒಂದು ಪುಟ್ಟ ಮನೆಯು ಸಿದ್ಧವಾಯಿತು. ಅಪ್ಪ ಅಮ್ಮ ಬಂದು ನೆಲೆಸಿದರು. ಮದುವೆಯಾದ ಅಕ್ಕಂದಿರು ಮನೆಯವರ ಜೊತೆ ಆಗಾಗ ಬಂದು ಹೋಗತೊಡಗಿದರು. ಮುಂದೆ 1 ವರ್ಷ ಕಳೆಯುವುದರೊಳಗೆ ಮಾಧವಿಯ ಮದುವೆ ಅವಳು ಕೆಲಸ ಮಾಡುತ್ತಿದ್ದ ಪರಿಚಯದ ಹುಡುಗನೊಂದಿಗೆ ನೆರವೇರಿತು. ನಾಗರಾಜನಾಗಲಿ ಅಪ್ಪ ಅಮ್ಮ ಆಗಲಿ ಮಾಧವಿಯ ಮದುವೆಗೆ ಯಾವುದೇ ಖರ್ಚು ಮಾಡಬೇಕಾಗಲಿಲ್ಲ. ತನ್ನ ಉಳಿತಾಯದಲ್ಲಿ ಮಾಧವಿ ಎಲ್ಲವನ್ನು ಯಾವುದಕ್ಕೂ ಕೊರತೆ ಬಾರದಂತೆ ಸರಿದೂಗಿಸಿದ್ದಳು. ಅನಂತರದ ವರ್ಷದಲ್ಲಿ ತಂದೆ ತಾಯಿ ನೋಡಿದ ಊರಿನ ಕಡೆಯ ಹುಡುಗಿ ಜಾನಕಿಯೊಂದಿಗೆ ನಾಗರಾಜನ ಮದುವೆ ನಡೆದು ಮೊದಲು ತಂಗಿಯ ಜೊತೆ ಇದ್ದ ಬಾಡಿಗೆ ಮನೆಯಲ್ಲೇ ಸಂಸಾರ ಹೂಡಿದ.
ಒಂದು ಸಂಜೆ ಫೋನ್ ಬಂತು. ಯಾವಾಗಲೂ ಅಪ್ಪನೇ ಮಾತನಾಡುತ್ತಿದ್ದದು. ಈಗ ಅಮ್ಮನ ಧ್ವನಿ. ನಿಮ್ಮ ಅಪ್ಪ ಇದ್ದಕ್ಕಿದ್ದಾಗೆ ಮನೆಯಲ್ಲೇ ಬಿದ್ದು ಬಿಟ್ಟರು. ನರಳ್ತಾ ಇದ್ದಾರೆ, ಮಾತನಾಡೋಕೆ ಆಗ್ತಾ ಇಲ್ಲ. ಅಯ್ಯೋ ದೇವ್ರೆ, ಅಮ್ಮ ನೀನು ಯೋಚನೆ ಮಾಡಬೇಡ, ನಾವು ಈಗಲೇ ಬರ್ತೇವೆ. ತೋಟ ಇರುವುದು 45-50 ಮೈಲಿ ದೂರದಲ್ಲಿ. ಒಂದು ಕಾಲದಲ್ಲಿ ತನ್ನ ಕ್ಲಾಸ್ಮೇಟ್ ಆಗಿದ್ದ, ಈಗ ಡಾಕ್ಟರ್ ಆಗಿದ್ದ ಸ್ನೇಹಿತನೊಡನೆ ಬಾಡಿಗೆ ಟ್ಯಾಕ್ಸಿ ಮಾಡಿಕೊಂಡು ಗಂಡ ಹೆಂಡತಿ ಇಬ್ಬರೂ ಹೊರಟರು. ಕಾಲ ಮಿಂಚಿತ್ತು. ಮುಂದಿನ 15 ದಿನಗಳಲ್ಲಿ ಕಾರ್ಯಗಳೆಲ್ಲ ನಡೆದು ದಿಕ್ಕೇ ತೋಚದೆ ಮೌನವಾಗಿ ಕೂತಿರುತ್ತಿದ್ದ ಅಮ್ಮನನ್ನು ಬ್ಯಾಂಗ್ಳೂರಿಗೆ ಮನೆಗೆ ಕರೆದೊಯ್ದು ಬಂದ. ಮತ್ತೆ ಸ್ವಂತ ಸೂರಿನ ಕನಸು ನಾಗರಾಜನಿಗೆ. ಬ್ಯಾಂಗ್ಳೂರಿನಲ್ಲಿ ಮನೆ ಕಟ್ಟಿಸುವುದಂತೂ ಅಸಾಧ್ಯದ ಮಾತು. ತೋಟದಲ್ಲಿಯೇ ಹೀಗಿರುವ ಮಣ್ಣಿನ ಮನೆ ಬದಲು ಚಿಕ್ಕದಾದರೂ ಅನುಕೂಲವಾಗುವಂಥ ಒಂದು RCC ಮನೆ ಕಟ್ಟಲು ಎಷ್ಟು ಖರ್ಚಾಗಬಹುದು, ಎಷ್ಟು ಸಾಲ ಸಿಕ್ಕಿತ್ತು ಎಂದು ಲೆಕ್ಕ ಹಾಕಿದ. ಪ್ರಾವಿಡೆಂಟ್ ಫಂಡ್ನಲ್ಲಿ ಇರುವ 6 ಚಿಲ್ಲರೆ ಲಕ್ಷದಿಂದ 5 ಲಕ್ಷ ತೆಗೆಯಬಹುದು. ಉಳಿದ ಮೊತ್ತ ಸಾಲ ಸಿಕ್ಕುವ ಭರವಸೆ ಕಂಪನಿಯಿಂದ ಬಂತು. ಮಕ್ಕಳಿಗೆ 4 ದಿನ ರಜೆ ಇದ್ದುದರಿಂದ ಅಕ್ಕ ಮಕ್ಕಳ ಜೊತೆ ಅಮ್ಮನ ಮನೆಗೆ ಹೋಗಿದ್ದಳು. ನಾಗರಾಜನ ಅಮ್ಮನೂ ಜೊತೆಗೆ ಹೋಗಿದ್ದರು. ಅವತ್ತು ಸಂಜೆ ಕೊನೆಯ ತಂಗಿ ಮಾಧವಿ ಮನೆಗೆ ಬಂದಳು. ಸಾಧಾರಣವಾಗಿ ಒಬ್ಬಳೇ ಬಂದಿದ್ದಾಳಲ್ಲ, ಅದರಲ್ಲೂ ವಾರದ ಮಧ್ಯದಲ್ಲಿ ಬರುವ ಪ್ರಶ್ನೆ ಇರಲಿಲ್ಲ. ಮುಖ ಬೇರೆ ಸಪ್ಪೆಯಾಗಿದೆ. ಬಾ ಕೂತ್ಕೋ, ಹೇಗಿದ್ದೀರಿ ಎಲ್ಲ? ನಾಗರಾಜ ಮಾತು ಮುಗಿಸೋ ಮೊದಲೇ ಮಾಧವಿ ಮುಖ ಮುಚ್ಚಿಕೊಂಡು ಗಟ್ಟಿಯಾಗಿ ಅಳತೊಡಗಿದಳು. ಯಾಕೆ ಕೇಳಿದರೆ ಅಳುವಿನ ಬದಲು ಬೇರೆ ಮಾತಿಲ್ಲ. ಹೇಳಮ್ಮ, ಇಷ್ಟು ಅಳುವಂಥದ್ದು ಏನಾಯಿತು? ಚಿಂತೆನೇ ಮಾಡಬೇಡ. ಏನಿದ್ರೂ ನಾನಿದ್ದೀನಿ, ಎಲ್ಲ ಸರಿ ಮಾಡ್ತೀನಿ. ಏನು ಹೇಳೋದಣ್ಣ, ಇವರ ಸಂಬಳದಲ್ಲಿ ಫ್ಲ್ಯಾಟಿನ ಸಾಲ ಕಟ್ಟಿ ಉಳಿದದ್ದನ್ನು ಬ್ಯಾಂಕ್ನಲ್ಲಿ ಸೇವ್ ಮಾಡ್ತಾ ಇದ್ದೀನಿ ಅಂತಿದ್ರು. ನನ್ನ ಸಂಬಳದಲ್ಲಿ ಮನೆ ಖರ್ಚು, ಮಕ್ಕಳ ಫೀಸ್ ಕೊಟ್ಟು ಅಂತ ಒಂದಿಷ್ಟು ಉಳಿಸುತ್ತಿದ್ದೆ. ಬ್ಯಾಂಕಿನಿಂದ ಬರುತ್ತಿದ್ದ ಲೆಟರನ್ನಾಗಲಿ ಬೇರೆ ಕವರನ್ನಾಗಲಿ ಅವರು ಏನು ವ್ಯವಹಾರ ಮಾಡುತ್ತಾರೆ ಅನ್ನುವುದನ್ನಾಗಲಿ ನಾನು ನೋಡ್ತಾ ಇರಲಿಲ್ಲ. ಈ ನಡುವೆ ಇವರು 3 ಹೊತ್ತು ಏನು ಯೋಚನೆ ಮಾಡ್ತಾ ಇರೋರು. ಮಾತನಾಡಿದರೆ ಸರಿಯಾಗಿ ಮಾತು ಕೂಡ ಆಡ್ತಿರ್ಲಿಲ್ಲ. ಇವತ್ತು ಬ್ಯಾಂಕಿನಿಂದ ನೋಟಿಸ್ ಬಂತು. ಏನಿದೆ ಏನಿದೆ ನೋಡಿಯೇ ಬಿಡೋಣ ಅಂತ ಓಪನ್ ಮಾಡಿದೆ. 1 ವರ್ಷದಿಂದ ಸಾಲ ಕಟ್ಟಲಿಲ್ಲ. ಫೈನಲ್ ನೋಟಿಸ್. ಇನ್ನು 15 ದಿನಗಳೊಳಗೆ ಬಾಕಿ ಪೂರ ಕಟ್ಟದಿದ್ದರೆ ಮನೆ ಹರಾಜಿಗೆ ಬರುವುದಾಗಿ ತಿಳಿಸಿದ್ದಾರೆ. ಯಾಕೆ ಬಾವ ಕೆಲಸಕ್ಕೆ ಹೋಗ್ತಾ ಇದ್ದಾರಲ್ಲ, ಒಳ್ಳೆ ಕಂಪನಿ, ದಿನ ಕೆಲಸಕ್ಕೆ ಅಂತ ಹೋಗ್ತಾ ಇದ್ರು. ಈಗ ನೋಡಿದರೆ 6 ತಿಂಗಳ ಹಿಂದೆ ಕೆಲಸ ಬಿಟ್ಟಿದ್ದಾರಂತೆ. ಇವರೇ ಬಿಟ್ಟಿದ್ದಾರೋ ಅಥವಾ ಅವರೇ ತೆಗೆದದ್ದೋ ಗೊತ್ತಿಲ್ಲ. ಇವರ ಆಫೀಸ್ನಲ್ಲಿ ನನಗೆ ಗೊತ್ತಿರೋರನ್ನು ವಿಚಾರಿಸಿದೆ. 1 ವರ್ಷದಿಂದ ಆಫೀಸ್ಗೆ ಸರಿಯಾಗಿ ಬರುತ್ತಿರಲಿಲ್ಲವಂತೆ. ಬಂದ ಸಂಬಳ ಎಲ್ಲ ಶೇರ್ ಮಾರ್ಕೆಟ್ನಲ್ಲಿ ಹಾಕಿ ಎಲ್ಲ ಕಳೆದುಕೊಂಡರಂತೆ. ಮನೆ ಸಾಲದ ಕಂತು ಕಟ್ಟಿಲ್ಲ. ನಿನ್ನೆ ಇನ್ನೊಂದು ಕಂಪನಿಯಿಂದ ಬಂದ ಕೆಲಸದ ಆರ್ಡರ್ ತೋರಿಸಿದ್ರು. ಇನ್ಮೇಲೆ ಬಂದ ಸಂಬಳ ಅಷ್ಟು ನಿನ್ನ ಕೈಗೆ ಕೊಡ್ತೀನಿ, ನಿನಗೆ ಗೊತ್ತಿಲ್ಲದೆ ಯಾವ ಖರ್ಚು ಮಾಡೋಲ್ಲ. ಮನೆ ಹೋದರೆ ಹೋಗಲಿ, ಇಬ್ಬರು ದುಡಿತಾ ಇದ್ದೇವೆ, ಮನೆ ಕೊಳ್ಳುವ ಶಕ್ತಿ ಬಂದೇ ಬರುತ್ತೆ, ಬೇಜಾರು ಮಾಡ್ಕೊಳ್ಬೇಡ ಅಂತಿದ್ದಾರೆ. ಇರೋ ಮನೆ ಕಲಕೊಂಡು ಮತ್ತೆ ಮನೆ ಮಾಡ್ತೀನಿ ಅನ್ನೋದು ದೂರದ ಮಾತು, ಆಗದ ಮಾತು ಅಂತ ಕಾಣುತ್ತೆ. ಒಂದು ಉಪಕಾರ ಮಾಡು ಅಣ್ಣ, ನನ್ನ ಹತ್ರ ಕೂಡಿ ಇಟ್ಟದ್ದು 2 ಲಕ್ಷದಷ್ಟಿದೆ. 5 ಲಕ್ಷ ಹೇಗಾದರೂ ಮಾಡಿ ಹೊಂದಿಸಿಕೊಡ್ತೀಯಾ? ಇವರನ್ನು ನಂಬಿಕೊಂಡು ಸಾಲ ಅಂತ ಕೊಡ್ತೀರು ಅನ್ನೋ ಧೈರ್ಯವೂ ನನಗಿಲ್ಲ.
ನಾಗರಾಜನಿಗೆ ಏನು ಹೇಳಬೇಕೋ ತೋಚಲಿಲ್ಲ. ಬುದ್ಧಿ ಮಂಕಾಯಿತು. ನಾನು ಸ್ವಂತ ಮನೆ ಮಾಡಬೇಕು ಅಂದುಕೊಂಡ ಪ್ರತಿ ಬಾರಿಯೂ ಯಾಕೆ ಹೀಗಾಗ್ತಿದೆ? ತಂಗಿಗೆ ಸಮಾಧಾನ ಮಾಡಿ ಕಳುಹಿಸಿದ. ಮನೆ ಕಟ್ಟುವ ನೆಪದಲ್ಲಿ ಪ್ರಾವಿಡೆಂಟ್ ಫಂಡ್ ಹಣ ಹಿಂದಕ್ಕೆ ಪಡೆದು ಬೇರೆ ಒಂದಿಷ್ಟು ಕೈಸಾಲ ಮಾಡಿ ತಂಗಿಗೆ ಬೇಕಾದ ಹಣ ಹೊಂದಿಸಿದಾಯಿತು. ಅಮ್ಮನಿಗೆ ಹೆಂಡತಿಗೆ ಹೇಳಲೋ ಬೇಡವೋ ಎಂದು ಯೋಚಿಸಿ ಯೋಚಿಸಿ ಆದದ್ದಾಗಲಿ ಸತ್ಯಮೇವ ಜಯತೆ ಎಂದು ತೀರ್ಮಾನಿಸಿದ. ಸಹಾಯ ಮಾಡೋದು ಒಳ್ಳೆಯದೇ, ಆದರೆ ನಿಂಗೆ ಯಾವಾಗಲೂ ತಂಗಿರ ಕಷ್ಟಕ್ಕೆ ಸಹಾಯ ಮಾಡೋದೇ ಆಗಿ ಹೋಯ್ತಲ್ಲಪ್ಪ ಅಂತ ಬೇಜಾರಾಗುತ್ತೆ ಅಂದರು ಅಮ್ಮ. ನಮಗೆ ಕಷ್ಟ ಆಗುತ್ತೆ ಅನ್ನೋದು ನಿಜ, ಆದರೆ ಇರುವ ಮನೆಯೂ ಹೋಗುತ್ತೆ ಅನ್ನುವಾಗ ಸಹಾಯ ಮಾಡದೇ ಇರುವುದು ನ್ಯಾಯ ಅನಿಸೋಲ್ಲ. ನಾಗರಾಜ ನಿರೀಕ್ಷಿಸದ ಜಾನಕಿ ಮಾತು. ಇವೆಲ್ಲ ಆಗಿ ವರ್ಷಗಳೇ ಕಳೆದು ಹೋಗಿದೆ. ಈ ನಡುವೆ ಲಕ್ಷ್ಮಮ್ಮ ತೀರಿಕೊಂಡಿದ್ದಾರೆ. ಕೊನೆಯ ದಿನಗಳಲ್ಲಿ ನಾಗರಾಜನನ್ನು ಕೂರಿಸಿಕೊಂಡು ಮತ್ತೆ ಮತ್ತೆ ಹೇಳಿದ ಮಾತು, ನೋಡು, ಆ ತೋಟಕ್ಕೆ ದುಡ್ಡು ಹಾಕುವುದನ್ನು ನಿಲ್ಲಿಸು, ಅದನ್ನು ಮಾರಾಟ ಮಾಡಿ ಬ್ಯಾಂಗ್ಳೂರಲ್ಲಿ ತಲೆ ಮೇಲೆ ಒಂದು ಸೂರು ಅಂತ ಮಾಡ್ಕೋ. ನೀನಾಗಲಿ ಪೇಟೆಯಲ್ಲಿ ಬೆಳೆದ ನಿನ್ನ ಮಕ್ಕಳಾಗಲಿ ವ್ಯವಸಾಯ ಮಾಡಿ ಬದುಕ್ತೇವೆ ಅನ್ನೋದು ಸುಮ್ಮನೆ ಬಾಯಿ ಮಾತು ಅಷ್ಟೆ. ಈ ಹಿನ್ನೆಲೆಯಲ್ಲಿ ಊರಿನ ಜಮೀನ್ದಾರರ ಮಗ ಧನಂಜಯ ಹತ್ತಿರ ತೋಟ ಮಾರಾಟದ ಮಾತುಕತೆ ನಡೆಯಿತು. ನಾಳೆ ಸಾಯಂಕಾಲ ಅವನು ಬಂದಾಗ ಅದರ ಅಂತಿಮ ತೀರ್ಮಾನವಾಗಿ ಖರೀದಿಯ ಮುಂಗಡ ಹಣ ಕೈಗೆ ಬರುವುದಿತ್ತು. ಇಷ್ಟರಲ್ಲಿ ಮೂವರು ತಂಗಿಯರು ಒಟ್ಟಾಗಿ ಮನೆಗೆ ಬರುವ ವರ್ತಮಾನ ಬಂದು ಮನಸ್ಸು ಗೊಂದಲದ ಗೂಡಾಗಿದೆ. ಮರುದಿನ ಬೆಳಿಗ್ಗೆ ಆಫೀಸ್ಗೆ ಹೋಗಿ ಅರ್ಧ ದಿನ ರಜೆ ಹಾಕಿ ಮಧ್ಯಾಹ್ನ 1 ಗಂಟೆಯ ಹೊತ್ತಿಗೆ ಮನೆಗೆ ಬರುವ ಪ್ಲ್ಯಾನ್ ಮಾಡಿದ್ದ. ಎಲ್ಲ ಹಿಂದಿನಂತೆ ಇದ್ದಿದ್ದರೆ ಜಾನಕಿ ಇಷ್ಟರಲ್ಲಿ ಅಡುಗೆ ಮನೆಯಲ್ಲಿ ವಿಶೇಷ ತಿನಿಸಿನ ತಯಾರು ಶುರು ಮಾಡಿ ಎಷ್ಟೋ ಹೊತ್ತಾಗಿರ್ತಿತ್ತು. ಮಧ್ಯಾಹ್ನಕ್ಕೆ ಊಟಕ್ಕೆ ಏನು ಮಾಡ್ತಿದ್ದಿ? ಅನ್ನ ಸಾರು. ಸಾಕು ಅಂತೀಯಾ? ಇಲ್ಲ, ತಂಗಿಯರಿಗೆ ತೋಟದ ಪಾಲು ಹಂಚುವ ಹಬ್ಬದ ಅಡುಗೆ ಮಾಡ್ತೀನಿ. ಮಧ್ಯಾಹ್ನ ನಾಗರಾಜ ಮನೆಗೆ ಹಿಂತಿರುಗುವಾಗ ರಣರಣ ಬಿಸಿಲು. ಒಳಗೆ ಬಂದು ಕೂತುಕೊಳ್ಳುವಷ್ಟು ಹೊತ್ತಿಗೆ ಮೂವರು ತಂಗಿಯರು ಬಂದರು. ಎಲ್ಲರೂ ತಣ್ಣಗೆ ಪಾನಕ ಕುಡಿದು ಸುಧಾರಿಸಿಕೊಂಡದ್ದಾಯಿತು. ತೋಟ ಮಾರ್ತಾ ಇದ್ದೀಯಾ ಅಂತ ವಿಷಯ ಗೊತ್ತಾಯಿತು. ಮೂವರು ಒಂದೇ ಉಸಿರಿಗೆ ಹೇಳಿದಾಗ ಇನ್ನು ಇಲ್ಲೇ ಇದ್ದರೆ ನಾನು ಬಾಯಿ ತಪ್ಪಿ ನಾಲ್ಕು ಮಾತು ಆಡಿಬಿಡ್ಬೋದು ಅನ್ನೋ ಭಯದಿಂದ ಜಾನಕಿ ಅಡುಗೆ ಮನೆಯ ಕಡೆ ಹೊರಟಳು. ಕೂತ್ಕೊಳ್ಳಿ ಅತ್ತಿಗೆ, ನೀವು ಇಲ್ಲೇ ಇರಿ, ನೀವಿದ್ದಾಗಲೇ ಇವೆಲ್ಲ ಮಾತನಾಡಬೇಕು. ಗತ್ಯಂತರವಿಲ್ಲದೆ ಜಾನಕಿ ಅಲ್ಲಿಯೇ ಕುಳಿತುಕೊಳ್ಳಬೇಕಾಯಿತು. ನಮ್ಮ ಪಾಲಿನ ವಿಚಾರ ಮಾತನಾಡಬೇಕು ಅನಿಸಿತ್ತು, ಅದಕ್ಕೆ ಬಂದಿದ್ದೇವೆ. ವಿಷಯ ನಾವು ಗಂಡ ಹೆಂಡತಿ ಅಂದುಕೊಂಡಲ್ಲಿಗೆ ಬಂತು ಅನ್ನುವುದು ನಾಗರಾಜನಿಗೆ ಸ್ಪಷ್ಟವಾಯಿತು. ಒಂದು ಕುಟುಂಬದ ಕಷ್ಟ ಸುಖ ಎಲ್ಲವನ್ನು ಅಣ್ಣ ತಂಗಿ ಎಲ್ಲರೂ ಒಟ್ಟಾಗಿ ಹಂಚಿಕೊಳ್ಬೇಕು ಅಲ್ವಾ ಅಣ್ಣ? ಮೂವರು ತಾವು ತಂದ ಕೈಚೀಲದಿಂದ ಪೆಟ್ಟಿಗೆ ಈಚೆ ತೆಗೆದರು. ಅದರಲ್ಲಿದ್ದುದನ್ನು ಟೇಬಲ್ನ ಮೇಲೆ ಇಟ್ಟರು. ಚಿನ್ನದ ಆಭರಣಗಳು ಜೊತೆಗೆ ಮಾಧವಿ ಒಂದು ಚೆಕ್ಕನ್ನು ಇರಿಸಿದಳು. 5 ಲಕ್ಷ ರೂಪಾಯಿಯ ಚೆಕ್ಕು. ಅಣ್ಣ, ನೀನು ಸ್ವಂತಕ್ಕೆ ಮನೆ ಕೊಂಡುಕೋ, ಸಾಲ ಮಾಡಬೇಡ, ತೋಟ ಮಾರಲೂ ಬೇಡ. ಇದು ನಾವು ದುಡಿದ ಹಣದಿಂದ ಕೊಂಡ ಒಡವೆ, ನಾವು ಉಳಿಸಿದ ಹಣ. ಯಜಮಾನರಿಗೆ ವಿಷಯ ತಿಳಿಸಿಯೇ ಬಂದಿದ್ದೇವೆ. ನಮಗೆಲ್ಲ ಸ್ವಂತ ಮನೆ ಇದೆ, ಕೆಲಸ ಇದೆ, ಎಲ್ಲ ಅನುಕೂಲವೂ ಇದೆ.
ನಾವು ಇಷ್ಟು ಕೊಟ್ಟಿದ್ರಲ್ಲಿ ಸಣ್ಣ ಮನೆ ಆಗ್ಬೋದು ಅಷ್ಟೆ. ಬೇಕಾದರೆ ತೋಟ ಮಾರಿ ಸೈಟ್ ತಕೊಂಡು ಅನುಕೂಲವಾದ ಮನೆಯೇ ಕಟ್ಟಿಸ್ಕೊ. ನಮಗೆ ತೋಟದಲ್ಲಿ ಯಾವ ಪಾಲು ಬೇಡ. ನಮಗೆ ಕಷ್ಟ ಬಂದಾಗ ಅಷ್ಟನ್ನು ನೀನೇ ತಲೆಯ ಮೇಲೆ ಹಾಕ್ಕೊಂಡೆ, ನಮಗೆ ಪಾಲು ಕೊಡಲಿಲ್ಲ. ಈಗ ನಿನ್ನ ಕಷ್ಟದಲ್ಲಿ ನಮಗೂ ಪಾಲು ಬೇಕು. ನಾಗರಾಜ ಜಾನಕಿ ಬೆರಗಾಗಿ ಹೋದರು. ಮಾತನಾಡಲು ನಾಲಿಗೆಯೇ ಹೊರಳಲಿಲ್ಲ. ಊಟಕ್ಕೆ ತಟ್ಟೆ ಇಟ್ಟಿದ್ದಾಯಿತು. ತಂಗಿಯರು ಬಂದಾಗಲೆಲ್ಲ ಹಬ್ಬದೂಟ ಹಾಕಿ ಇಂಥ ಸಮಯದಲ್ಲಿ ಅನ್ನ ಸಾರು ಬಡಿಸುವಂತಾಯ್ತಲ್ಲ ಎಂದು ನಾಗರಾಜ ಖಿನ್ನನಾದ. ಆದರೆ ತಟ್ಟೆಗೆ ಒಂದೊಂದಾಗಿ ಮೂರು ನಾಲ್ಕು ಬಗೆಯ ಮೇಲೋಗರ ಸಿಹಿ ತಿಂಡಿ ಬಂದಾಗ ಅವನಿಗೆ ತನ್ನ ಕಣ್ಣನ್ನೇ ನಂಬಲಾಗಲಿಲ್ಲ. ಊಟದ ಅನಂತರ ಸಹೋದರರು ಮನೆಗೆ ಹೊರಟರು. ಅನ್ನ ಸಾರು ಮಾಡ್ತೀನಿ ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ಯಲ್ಲ, ನನಗೆ ನಂಬೋಕೆ ಆಗ್ತಾ ಇಲ್ಲ. ಅಷ್ಟೇ ಮಾಡೋಣ ಅಂತಿದ್ದೆ. ಮನಸ್ಸಿಗೆ ತುಂಬ ಬೇಜಾರಾಗಿತ್ತು. ಅಮ್ಮನಿಗೆ ಫೋನ್ ಮಾಡಿದೆ. ನೋಡು, ಅದೆಲ್ಲ ಬೇರೆ ವಿಚಾರ, ಮನಸ್ಸಿಗೆ ಹಾಕೋಬೇಡ. ಅದೃಷ್ಟದಲ್ಲಿ ಏನಿದೆಯೋ ಅದು ಹಾಗೇ ಆಗುತ್ತೆ. ನೀನು ಮಾತ್ರ ಯಾವಾಗಲೂ ಹೇಗಿರ್ತೀಯೋ ಹಾಗೇ ಇರಬೇಕು. ಇದುವರೆಗೆ ಅವರನ್ನು ಹೇಗೆ ನೋಡ್ಕೊಳ್ತಾ ಇದ್ದೀಯೋ ಹಾಗೇ ನೋಡಬೇಕು ಅಂದರು. ನನಗೂ ಅದೇ ಸರಿ ಅನಿಸಿತ್ತು. ಮನೆಯಿಂದ ಹೊರಗೆ ಬಂದಾಗ ಸಂಜೆಯಾಗುತ್ತಿತ್ತು. ರಸ್ತೆಯ ತಿರುವಿನಲ್ಲಿ ಧನಂಜಯನ ಕಾರು ಕಾಣಿಸಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.